ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಂದಿನಂತೆ ಇವತ್ತು ಕೂಡ ಹಾಜರಾಗಿದ್ದೀನಿ. ನನ್ನ ಈ ವಿಶ್ಲೇಷಣೆಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ದಯವಿಟ್ಟು ಮರೆಯಬೇಡಿ. ನನ್ನ ಪ್ರತಿ ವಿಶ್ಲೇಷಣೆಯನ್ನು ತಾವು ನೋಡಲೇಬೇಕು. ಹಾಗೆ ಸಾಧ್ಯ ಆದರೆ ನನಗೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮದಲ್ಲಿ ನಾನು ಮುನ್ನಡೆಯುತ್ತಿರುವ ನನಗೆ ನೀವು ಊರು ಗೋಲಾಗಿ ನಿಂತಿದ್ದೀರಿ. ನನ್ನ ಜೊತೆಗೆ ಹೀಗೆ ನಿಲ್ಲಿ, ಮುಂದುವರಿಯೋಣ ನಾವು. ಎಸ್, ನೂತನ ಶಾಸಕರಿಗೆ ತರಬೇತಿಯ ಅಗತ್ಯ ಇದೆ, ಯಾರೂ ಅನುಮಾನ ಪಡಬೇಕಾಗಿಲ್ಲ. ಆದರೆ ಹಲವು ವಿಚಾರಗಳಲ್ಲಿ ಅವರಿಗೆ ಈಗಾಗಲೇ ತರಬೇತಿ ಇರುತ್ತೆ. ಅವರಿಗೆ ಯಾವ ವಿಚಾರದ ಬಗ್ಗೆ ತರಬೇತಿ ಕೊಡಬೇಕು ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಅವರನ್ನು ಸಿದ್ಧಗೊಳಿಸುವುದು ಹೇಗೆ? ಅವರು ಸಾರ್ವಜನಿಕರಲ್ಲಿ ಬದುಕಿನಲ್ಲಿ ಇದ್ಬಿಟ್ಟು ಬೇರೆ ಬೇರೆ ರೀತಿ ಸಿದ್ಧಗೊಂಡಿರ್ತಾರೆ. ಆದರೆ ಯಾವಾಗ ವಿಧಾನಸಭೆಯ ಒಳಗಡೆ ಅವರು ಪ್ರವೇಶ ಮಾಡ್ತಾರೆ ಪ್ರಥಮ ಬಾರಿಗೆ, ಆ ಸಂದರ್ಭದಲ್ಲಿ ತರಬೇತಿ ಬೇಕು ಅವರಿಗೆ ಅಂತ. ಸೊ ಕರ್ನಾಟಕದಲ್ಲಿ ಇನ್ಸ್ಟಿಟ್ಯೂಟ್ ಆಫ್ ಪಾರ್ಲಿಮೆಂಟರಿ ಅಫೇರ್ಸ್ ಅಂತ ಒಂದು ಸಂಸ್ಥೆ ಇತ್ತು. ಅದು ಮೊದಲು ಜಿ ಬಸವಣ್ಣಪ್ಪನವರು ಬೇರೆ ಬೇರೆಯವರದ ಅಧ್ಯಕ್ಷರಾಗಿದ್ದು, ಅವರು ತರಬೇತಿಯನ್ನು ಮಾಡ್ತಾಯಿದ್ರು. ಅದಾದಮೇಲೆ ಕಾಲ ಕಳೆದ ಹಾಗೆ ಈ ತರಬೇತಿಯ ರೀತಿ ರಿವಾಜುಗಳು ಬದಲಾಗ್ತಾ ಹೋದವು. ಕಾಗೇರಿ ಅವರು ಸ್ಪೀಕರ್ ಆಗಿದ್ದಾಗ, ಹಿಂದೆ ರಮೇಶ್ ಕುಮಾರ್ ಆಗಿದ್ದಾಗ ಬೇರೆ ಬೇರೆ ರೀತಿಯ ತರಬೇತಿಗಳು ನಡೀತಿತ್ತು. ಈ ವಿಚಾರವನ್ನು ನಾನು ಪ್ರಸ್ತಾಪ ಮಾಡ್ತಾ ಇರುವುದಕ್ಕೆ ಬಹಳ ಮುಖ್ಯವಾದ ಕಾರಣ ಏನು, ವಿಧಾನಸಭಾಧ್ಯಕ್ಷ ಖಾದರ್ ಅವರು ತರಬೇತಿ ಕಾರ್ಯಕ್ರಮವೊಂದನ್ನು ವ್ಯವಸ್ಥೆಗೊಳಿಸಿದ್ದಾರೆ ಶಾಸಕರಿಗಾಗಿ. ಅದಕ್ಕಾಗಿ ಅವರು ಮೂವರು ವ್ಯಕ್ತಿಗಳನ್ನು ಆಹ್ವಾನಿಸಿದ್ದಾರೆ. ಒಬ್ಬರು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು, ಅವರು ಸಂಸತ್ ಸದಸ್ಯರು ಕೂಡ ಆಗಿದ್ದಾರೆ. BJP ಅವರನ್ನು ಸಂಸತ್ ಸದಸ್ಯರನ್ನಾಗಿ ಮಾಡಿದೆ. ಇನ್ನೊಬ್ಬರು ಶ್ರೀ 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 ಮೂರನೇ ಶ್ರೀಕಾಂತ್ ರವಿಶಂಕರ್ ಅವರು, ತಮ್ಮದೊಂದು ಸಾಮ್ರಾಜ್ಯವನ್ನು ಕಟ್ಟಿದ್ದಾರೆ. ಕನಕಪುರ ರೋಡ್ನಲ್ಲಿ ಹೋದರೆ ರವಿಶಂಕರ್ ಗುರೂಜಿಯವರ ಸಾಮ್ರಾಜ್ಯ ನಿಮಗೆ ಕಾಣುತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಬೇರೆ ಬೇರೆ ದೇಶಗಳಿಗೆ ಸಂಚರಿಸ್ತಾ ಇರ್ತಾರೆ. ಭಾಳ ದೊಡ್ಡ ಅವರು ಅಂತಾರಾಷ್ಟ್ರೀಯ ಮಟ್ಟದ ಗುರು ಅಂತ. ಇವರು ಎರಡನೆಯ ವ್ಯಕ್ತಿ. ಮೂರನೆಯ ವ್ಯಕ್ತಿ ಯಾರು?
ಕರ್ಜಗಿ, ಗುರುರಾಜ್ ಕರ್ಜಗಿ ಅವರು ಪ್ರಾಧ್ಯಾಪಕರಾಗಿದ್ದವರು, ಪ್ರವಚನಗಳ ಮೂಲಕನೇ ಅವರು ಜನಪ್ರಿಯರಾದವರು. ಸೊ ಇತ್ತೀಚೆಗೆ ಅವರು ಪಠ್ಯಪುಸ್ತಕಗಳಿಗೆ ಸಂಬಂಧಪಟ್ಟ ಹಾಗೆ ಪತ್ರಿಕೆಯಲ್ಲಿ ಬರೆದೊಂದು ಲೇಖನ ಏನಿದೆ, ಆ ಲೇಖನ ಅವರ ಮುಖವನ್ನು ಮುಖವಾಡವನ್ನು ಕಳಚಿತು. ಈ ಮೂವರು ಕೂಡ ಜನಪ್ರಿಯ ವ್ಯಕ್ತಿಗಳೇ, ಅದಕ್ಕೆ ಅನುಮಾನ ಬೇಕಾಗಿಲ್ಲ. ವೀರೇಂದ್ರ ಹೆಗ್ಗಡೆಯವರು ಭಾರೀ ಜನಪ್ರಿಯರು, ಶ್ರೀ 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 ರವಿಶಂಕರ್ ಅವರು ಇನ್ನಷ್ಟು ಜನಪ್ರಿಯರು, ಕರ್ಜಗಿರಿಯವರು ಮತ್ತೊಂದು ರೀತಿಯ ಜನಪ್ರಿಯತೆಯನ್ನು ಹೊಂದರು. ಮೂರು ಜನಪ್ರಿಯತೆ. ಆದರೆ ಜನಪ್ರಿಯರೆಲ್ಲ ಶಾಸಕರಿಗೆ ಬುದ್ಧಿವಾದ ಹೇಳುವ ಶಕ್ತಿಯನ್ನು ಹೊಂದಿದ್ದಾರೆ. ಜನಪ್ರಿಯತೆ ಯಾವ ರೀತಿಯ ಮಾನದಂಡ ಅದು? ಜನಪ್ರಿಯರಾದವರನ್ನು ಕರೆಯೋದೇನೆ ಇಲೆಕ್ಷನ್ ಭಾಷಣಗಳಿಗೆ ಕರಿಬೋದು, ಜನ ಸೇರ್ತಾರೆ ಅಂತ ಅಲ್ವಾ? ಅದೇ ರೀತಿ ಕರ್ನಾಟಕದಲ್ಲಿ ಗೊತ್ತಿದೆ, ಯಾರ್ಯಾರು ಚುನಾವಣಾ ಪ್ರಚಾರಕ್ಕೆ ಬಂದರು, ಎಸ್ ಪ್ರಚಾರಕ್ಕೆ ಕರಿಬೋದು, ಮಾಮ ಅಳಿಯ ಯಾರ್ಯಾರು ಬರ್ತಾರೆ, ಬನ್ನಿ, ನನ್ನ ಆಕ್ಷೇಪ ಇಲ್ಲ. ಆದರೆ ನೀವು ಶಾಸಕರಿಗೆ ಯಾವ ವಿಚಾರದ ಬಗ್ಗೆ ನೀವು ಮನನ ಮಾಡಿಕೊಡುತ್ತೀರಿ, ನೀವು ಆಯ್ಕೆ ಮಾಡುವ ಸಂಪನ್ಮೂಲ ವ್ಯಕ್ತಿಗಳ. ಎಸ್, ನಾನು ಮೊದಲೇ ಹೇಳಿದೆ, ಮೂರು ಜನಪ್ರಿಯ ವ್ಯಕ್ತಿಗಳು ಅವರದ್ದೇ ಆದ ಸಾಮ್ರಾಜ್ಯವನ್ನು ಕಟ್ಟಿಕೊಂಡವರು. ಅದರಲ್ಲಿ ಇಬ್ಬರಂತೂ ದೊಡ್ಡ ಸಾಮ್ರಾಜ್ಯನೇ, ರವಿಶಂಕರ್ದು ಒಂದು ಸಾಮ್ರಾಜ್ಯ, ಅದರಂತೆ ಇನ್ನೊಬ್ಬರು ಖಾವಂದರು ಅವ್ರದ್ದು ಒಂದು ಸಾಮ್ರಾಜ್ಯ, ಈ ಕರ್ಜಗಿ ಅವ್ರದ್ದು ಸಾಮ್ರಾಜ್ಯ ಇಲ್ಲ. ಆದರೆ ಈ ಮೂವರ ಆಲೋಚನಾ ವಿಧಾನ ಒಂದೇ ರೀತಿಯಾಗಿದೆ. ಅವರು ಸಂಘ ಪರಿವಾರದ ತತ್ವ ಸಿದ್ಧಾಂತಗಳನ್ನು ನಂಬಿದವರು. ಅದು ಅವರವ್ರ ಹಣೆ ಬರ. ಸಂಘ ಪರಿವಾರದವರು ಅವರು ಅದರ ಕಾರ್ಯಕರ್ತರಂತೆ ಇದ್ದರೂ ನಾವೇನು ಟೀಕೆ ಮಾಡ್ಬೋದು ಅಷ್ಟೇ. ಅದರ ವೈಯಕ್ತಿಕ ಸ್ವಾತಂತ್ರ್ಯ. ನಾನು ಹಲವರ ವಿಚಾರಗಳನ್ನು ಒಪ್ಪದಿದ್ದರೂ ಕೂಡ ಅವರ ವೈಯಕ್ತಿಕ ಸ್ವಾತಂತ್ರ್ಯವನ್ನು ಪ್ರಶ್ನಿಸಲಾರೆ, ಯಾಕಂದರೆ I am Democrat. Fine. ಶಾಸಕರಿಗೆ ಬೋಧಿಸುವವರು ಡೆಮೊಕ್ರೆಟ್ ಆಗಿರಬೇಕು, ಜನತಂತ್ರವಾದಿಯಾಗಿರಬೇಕು. ಸಂವಿಧಾನ ಏನಿದೆ, ಸಂವಿಧಾನದ ಬಗ್ಗೆ ಗೌರವ ಇರಬೇಕು. ಬಹುತೇಕ ಯಾರು ಈ ಸಂಘ ಪರಿವಾರದ ಆಲೋಚನೆಗಳಿಂದ ಬಂದಿರ್ತಾರೆ ಅವರು ಮೊದಲನೇದಾಗಿ ಸಂವಿಧಾನವನ್ನು ತಿರಸ್ಕರಿಸ್ತಾರೆ. ಅವರಿಗೆ ಸಂವಿಧಾನಕ್ಕಿಂತ ಧರ್ಮ ದೊಡ್ಡದು, ಹಿಂದುತ್ವ ದೊಡ್ಡದು, ಸಂವಿಧಾನ ನಂತರ. ಇದರಲ್ಲಿ ನಾನು ಹೇಳ್ತಾ ಇರುವುದು ಇವರಿಬ್ಬರ ವಿಚಾರವನ್ನು ಫಸ್ಟ್. ಖಾವಂದರು ಅವರು ಜನತಂತ್ರವಾದಿಯಂತೂ ಅಲ್ವೇ ಅಲ್ಲ. ಅಲ್ಲಿ ಅವರು ಸಾಮ್ರಾಜ್ಯವನ್ನು ಧರ್ಮಸ್ಥಳದಲ್ಲಿ ಹೇಗೆ ಕಟ್ಟಿದ್ದಾರೆ ಅಂತ ಎಲ್ಲರಿಗೂ ಗೊತ್ತು. ಅಲ್ಲಿ ಅವರದೇ ಆಡಳಿತ. ಅಲ್ಲಿ ಬಹಳ ಕಾಲ ಅವರ ವ್ಯಾಪ್ತಿಯ ಒಳಗಡೆ ಬೇರೆಯವರು ಯಾರು ಭೂಮಿಯನ್ನು ಖರೀದಿಸುವಂತಲೇ ಇರಲಿಲ್ಲ. ಇದು ಜನತಂತ್ರ ಮೌಲ್ಯ ಅಲ್ಲ. ಆದ್ದರಿಂದ ಅವರ ಜನತಂತ್ರದ ನಂಬಿಕೆ ಬಗ್ಗೆ ನನ್ನದೇ ಆದ ಅನುಮಾನಗಳಿವೆ. ಆದ್ದರಿಂದ ಅವರಿಗೆ ಶಾಸಕರಿಗೆ ಬೋಧಿಸುವ ಯಾವುದೇ ಅರ್ಹತೆ ಇಲ್ಲ ಅವರಿಗೆ, ಖಾವಂದರಿಗೆ ಅಥವಾ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ. ರವಿಶಂಕರ್ ಅವರು ಅತಿ ದೊಡ್ಡ ಆಧ್ಯಾತ್ಮವಾದಿಯೂ ಅಲ್ಲ. ಅವರಿಗೆ ಆಧ್ಯಾತ್ಮ ಅನ್ನುವುದು ಗೊತ್ತಿಲ್ಲ. ಇಡೀ ಭಾರತೀಯ ಪರಂಪರೆಯಲ್ಲಿ ಬಂದಂಥ ಆಧ್ಯಾತ್ಮದ ಒಂದು ಪರಂಪರೆ ಇದೆಯಲ್ಲ, ಇದರ ಅರಿವು ಅವರಿಗೆ ಕಡಿಮೆ. ಅವರಿಗೆ ವೇದ, ಉಪನಿಷತ್ತುಗಳು, ಅರಣ್ಯಕಗಳು, ಬ್ರಾಹ್ಮಣಗಳು ಯಾವುದು ಗೊತ್ತಿದ್ದ ಹಾಗೆ ಇಲ್ಲ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ವ್ಯತ್ಯಾಸ ಅಂದರೆ ಧರ್ಮ ಮತ್ತು ಧಾರ್ಮಿಕತೆ. ಆ ವ್ಯತ್ಯಾಸ ಕೂಡ ರವಿಶಂಕರ್ ಅವರಿಗೆ ಗೊತ್ತಿಲ್ಲ. ನಿಜವಾದ ಹಿಂದೂ ಧರ್ಮವನ್ನು ಪಾಲಿಸುವವನು ಅವನು ಆಧ್ಯಾತ್ಮಿಕತೆಯ ಬಗ್ಗೆ ಮಾತನಾಡಿದರೆ ಅವನು ಸಾಮ್ರಾಜ್ಯವನ್ನು ಕಟ್ಟಲಾರ. ಸಾಮ್ರಾಜ್ಯವನ್ನು ಕಟ್ಟುವುದಕ್ಕೆ ಭಾರತೀಯ ಆಧ್ಯಾತ್ಮಿಕತೆಯೇ ವಿರೋಧವನ್ನು ವ್ಯಕ್ತಪಡಿಸುತ್ತೆ. ಆದ್ದರಿಂದ ರವಿಶಂಕರ್ ಆಧ್ಯಾತ್ಮವಾದಿಯೂ ಅಲ್ಲ. ಅವರು ಈ ಧರ್ಮವನ್ನು ವಿದೇಶಗಳಲ್ಲಿ ಮಾರುವ ಜನರ ಸಾಲಿಗೆ, ಸಂತರ ಸಾಲಿಗೆ ಸೇರುವವರು. ಅವರಿಗೂ ಯಾವ ಅರ್ಹತೆಯೂ ಇಲ್ಲ. ಮೂರನೆಯವರು ಕರ್ಜಗಿಯವರು. ಅವರು ಪ್ರಜಾವಾಣಿಯಲ್ಲಿ ಬರೆದ ಲೇಖನ ಭಾಳಷ್ಟು ಜನರಿಗೆ ಸಖೇದಾಶ್ಚರ್ಯವನ್ನು ಉಂಟು ಮಾಡ್ತು. ನನಗೇನು ಆಶ್ಚರ್ಯ ಇಲ್ಲ, ನಾನು ಅವರ ಪ್ರವಚನವನ್ನು ಕೇಳ್ತಾ ಇದ್ದೆ, ಭಾಳ ಚೆನ್ನಾಗಿ ಮಾತಾಡ್ತಾರೆ, ಜಾಣತನ ಇದೆ, ಇನ್ನೊಂದಿದೆ, ಜನಪ್ರಿಯತೆಗೆ ಬೇಕಾದ ಎಲ್ಲ ಸರಕುಗಳು ಕೂಡ ಕರ್ಜಗಿಯವರ ಬಳಿ ಇದೆ. ಅವರು ಕೂಡ ಆ ಪಠ್ಯಪುಸ್ತಕಗಳಲ್ಲಿ BJP ಏನು ಬದಲಾವಣೆಯನ್ನು ಮಾಡಿತ್ತು ಅದನ್ನ ಇಂಡೈರೆಕ್ಟ್ಲಿ ಜಾಣತನದಿಂದ ಡಿಫೆಂಡ್ ಮಾಡ್ಕೊಂಡಿದ್ದಾರೆ. ಭಾಳ ಜಾಣತನ ಅವರು. ಪ್ರೊಫೆಸರ್ ನೋಡಿ ಭಾಳ ಕಾಲ ಮಾತಾಡಿರ್ತಾರೆ, ಮಾತಾಡಿ ಮಾತಾಡಿ ಆ ಜಾಣತನ ಬಂದುಬಿಟ್ಟಿರುತ್ತೆ. ಆದರೆ ಪ್ರಚಾರ ಪಡೆಯುವ ಉದ್ದೇಶದಿಂದಲೇ ಅವರು ಎಲ್ಲ ಕೆಲಸ ಮಾಡ್ತಿದ್ದಾರೆ ಇಲ್ವೋ ಅನ್ನೋದ್ರ ಬಗ್ಗೆ ನಾನು ಹೇಳಕ್ಕೆ ಹೋಗಲ್ಲ. ಈಗ ನಾನು ಹೇಳ್ತಾ ಇರುವುದು ಕೇವಲ ಜನಪ್ರಿಯತೆ ಒಂದೇ ನಿಮಗೆ ಮಾತನಾಡುವ ಅರ್ಹತೆಯನ್ನು ಕೊಡಲ್ಲ. That's a first thing. ನೀವು ಅತ್ಯುತ್ತಮವಾಗಿ ಮಾತನಾಡ್ತೀರಿ ಅಂತ ಅಂದರೆ ನೀವು ಸತ್ಯವನ್ನು ಮಾತನಾಡ್ತಿದ್ದೀರಿ ಅಂತ ಅರ್ಥ ಅಲ್ಲ. ಯಾರು ಸತ್ಯವನ್ನು ಮಾತನಾಡ್ತಾರೋ ಅವರಿಗೆ ಫಾಲೋವರ್ಸ್ ಕಡಿಮೆ ಇರ್ತಾರೆ. ಸತ್ಯ ಅನ್ನೋದು ಕಪ್ಪು ಬಿಳುಪಿನ ಹಾಗೆ ಇರುತ್ತೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಹೇಳ್ತೀವಿ ನೋಡಿ, ಹಾಗೆ. ಸತ್ಯ ಮಾತನಾಡುವವನು ಇನ್ನು ಯಾವಾಗಲೂ ಜನ ದ್ವೇಷಿಸ್ತಾ ಇರ್ತಾರೆ. ಜನ ಎಲ್ಲ ಒಪ್ಕೋತಿದ್ದಾರೆ, ಕೂತ್ಕೊಂಡು ಬಂಬುಡ ಬಾಯಿಸ್ತಾರೆ, ದೀಪ ಹಚ್ಚು ಅಂದ್ರೆ ದೀಪ ಹಚ್ತಾರೆ, ಗಂಟೆ ಹೊಡೀರಿ ಅಂದ್ರೆ ಗಂಟೆ ಹೊಡಿತಾರೆ, ಧರ್ಮದ ಭಾಷಣಗಳನ್ನು ಕೇಳ್ಕೊಂಡು ಓಡಾಡ್ತಾರೆ. ಅಂದರೆ ಅವರು ಜನಪ್ರಿಯ ಮಾತ್ರ, ಜನಪ್ರಿಯ ವ್ಯಕ್ತಿಗಳು ಮಾತ್ರ, ಅವರು ಸತ್ಯವನ್ನು ಮಾತನಾಡ್ತಿದ್ದಾರೆ ಅಂತ ಅಲ್ಲ.
ವೀರೇಂದ್ರ ಹೆಗ್ಗಡೆ ಅವ್ರ ಸೌಜನ್ಯ ಪ್ರಕರಣ ಏನಾಯಿತು ಅಂತ ಗೊತ್ತಿದೆ, ನಾನು ಆ ಬಗ್ಗೆ ಮಾತನಾಡೋಕ್ಕೆ ಹೋಗಲ್ಲ. ಅವರ ಕುಟುಂಬದ ಮೇಲೆ ಆರೋಪ ಇತ್ತು. ಈಗಲೂ ಕೂಡ ಸೌಜನ್ಯ ತಾಯಿ ಕಣ್ಣೀರು ಹಾಕುವುದನ್ನು ನಾನು ನೋಡಿದೆ, ದುಃಖ ನೋವು ಆಯಿತು. ಅದರ ಜೊತೆಗೆ ನೇತ್ರಾವತಿ ನದಿಯಲ್ಲಿ ಏನೇನು ಹರಿಯುತ್ತೋ ಗೊತ್ತಿಲ್ಲ ನನಗೆ. ಆದರೆ ಧರ್ಮವನ್ನು ಒಂದು ಸಾಮ್ರಾಜ್ಯವನ್ನಾಗಿ ಪರಿವರ್ತಿಸುವುದನ್ನು ನಾನು ವಿರೋಧಿಸ್ತೇನೆ. ಯಾವುದೇ ಧರ್ಮ ಇರಲಿ, ಸಾಮ್ರಾಜ್ಯ ನಿರ್ಮಾಣ ಏನಿದೆ, ಸಾಮ್ರಾಜ್ಯ ಎನ್ನುವುದೇ ಜನತಂತ್ರಕ್ಕೆ ವಿರೋಧಿಯಾದದ್ದು. ಜನತಂತ್ರ ವಿರೋಧಿ ಮಾತ್ರ ಸಾಮ್ರಾಜ್ಯವನ್ನು ಕಟ್ಟಬಲ್ಲ, ಅವನು ರಾಜನಾಗಬಲ್ಲ, ರಾಜದಂಡವನ್ನು ಹಿಡಿಯಬಲ್ಲ, ಕುದುರೆಯ ಮೇಲೆ ಕೂಡಬಲ್ಲ, ಪ್ರಯಾಣ ಮಾಡಬಲ್ಲ, ಅತ್ಯದ್ಭುತವಾಗಿ ಭಾಷಣ ಮಾಡಬಲ್ಲ. ಆದರೆ ಇವತ್ತಿನ ದಿನ ಈ ಮೂವರನ್ನು ಸ್ಪೀಕರ್ ಖಾದರ್ ಅವರು ಯಾಕೆ ಆಯ್ಕೆ ಮಾಡಿದ್ರು ಅನ್ನೋದೇ ನನಗೆ ಕುತೂಹಲಕರವಾದದ್ದು. ಒಂದು, ದಕ್ಷಿಣ ಕನ್ನಡ ಜಿಲ್ಲೆ ಏನಿದೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಹಿಂದುತ್ವವಾದಿಗಳಿಗೆ ಬಿಸಿ ಸಮಾಧಾನ ಹೇಳುವ ಮೃದು ಹಿಂದುತ್ವವನ್ನು ಖಾದರ್ ಪಾಲಿಸ್ತಿದ್ದಾರೆ, ಗೊತ್ತಿಲ್ಲ ನನಗೆ. ಹಾಗಿದ್ದರೆ ಈ ಮೂವರನ್ನು ಆಯ್ಕೆ ಮಾಡುವುದಕ್ಕೆ ಅವರು ಮಾನದಂಡವನ್ನು ಇಟ್ಟುಕೊಂಡಿದ್ದಾರೆ. ಅವರು ಯಾರೋ ಸಂವಿಧಾನ ತಜ್ಞರನ್ನು ಕರೀಬಹುದಾಗಿತ್ತು, ಶಾಸಕರ ಹಕ್ಕು ಮತ್ತು ಕರ್ತವ್ಯದ ಬಗ್ಗೆ ಭಾಷಣ ಮಾಡುವವರನ್ನು ಕರೀಬಹುದಾಗಿತ್ತು. ಒಬ್ಬ ಶಾಸಕನಾದವನು ಒಬ್ಬ ಜನಪರ ಶಾಸಕನಾಗಿ ಕೆಲಸ ಮಾಡುವುದು ಹೇಗೆ ಅನ್ನೋ ತಿಳಿಸುವವರನ್ನು ಕರೀಬಹುದಾಗಿತ್ತು. ಕಾನೂನಿನ ಅರಿವು ಮೂಡಿಸುವಂಥವ್ರನ್ನು ಕರೆಸಬಹುದಾಗಿತ್ತು. ಅವರಲ್ಲಿ ಸಾಮಾಜಿಕ ಜವಾಬ್ದಾರಿ ಹೊಣೆಗಾರಿಕೆಯನ್ನು ಮೂಡಿಸುವಂತೆ ಭಾಷಣ ಮಾಡುವವರನ್ನು ಕರೀಬೇಕಾಗಿತ್ತು. ಯಾರು ಬೇಕಾದರೂ ಕರೀಬಹುದಾಗಿತ್ತು. ಆದರೆ ಸಂವಿಧಾನಕ್ಕೆ ಸಂಬಂಧನೇ ಇಲ್ಲದೆ, ಶಾಸಕರ ಹಕ್ಕು ಮತ್ತು ಕರ್ತವ್ಯದ ಅರಿವಿಲ್ಲದೆ ಸಾಮ್ರಾಜ್ಯ ಕಟ್ಟಿದವರನ್ನು, ಧರ್ಮವನ್ನು ವ್ಯಾಪಾರ ಮಾಡುವವರನ್ನು, ಅಂಥವ್ರನ್ನ ಕರೆಯಲಾಗಿದೆ. ಜನಪ್ರಿಯ ಭಾಷಣಕಾರರನ್ನ ಕರೆಯಲಾಗಿದೆ. ಎಲ್ಲ ಜನಪ್ರಿಯ ಭಾಷಣಕಾರರೇ. ಇದರಿಂದ ಅವರು ಏನು ಹೇಳ್ತಾರೆ ಶಾಸಕರಿಗೆ, ಏನು ತಿಳಿಸ್ಕೊಡ್ತಾರೆ ಅವರು? ರವಿಶಂಕರ್ ಗುರೂಜಿಯವರು ಧ್ಯಾನದ ಬಗ್ಗೆ ಭಾಷಣ ಮಾಡ್ತಾರೆ ಶಾಸಕರಿಗೆ, ಅಥವಾ ಸಾಮ್ರಾಜ್ಯ ಕಟ್ಟುವುದು ಹೇಗೆ ಅಂತ ಅವ್ರು ತಿಳಿಸ್ಕೊಡ್ತಾರ? ವೀರೇಂದ್ರ ಹೆಗ್ಗಡೆ ಅವರು ಏನು ತಿಳ್ಕೊಡ್ತಾರೆ, ಏನನ್ನು ಅವರು ಬೋಧಿಸ್ತಾರೆ ಗೊತ್ತಿಲ್ಲ ನನಗೆ. ಹಾಗೆಯೇ ಮೂರನೆಯ ಕರ್ಜಗಿಯವರು, ಅವರು ಜನಪ್ರಿಯ ಭಾಷಣಕಾರರು, ಯೂಟ್ಯೂಬಲ್ಲಿ ಲಕ್ಷಾಂತರ ಜನ ನೋಡ್ತಾರೆ. ಆದ್ದರಿಂದ ಜನಪ್ರಿಯತೆ ಒಂದೇ ಮಾನದಂಡ ಅಲ್ಲ. ಸತ್ಯವನ್ನು ಹೇಳುವವರು ಬೇಕು, ಸಂವಿಧಾನವನ್ನು ತಿಳಿಸುವವರು ಬೇಕು, ನಮ್ಮ ಇಡೀ ಇತಿಹಾಸವನ್ನು ತಿಳಿಸುವಂಥವ್ರನ್ನ ಕರೆದಿದ್ದರೆ I would have been agreed for that. ದುರಂತ ಅಂದರೆ ಖಾದರ್ ಈ ಮೂವರನ್ನು ಕರೆದಿದ್ದಾರೆ. ಇದು ನನಗೆ ಅತ್ಯಂತ ಬೇಸರದ ನೋವಿನ ಸಂಗತಿ. ಕಾಂಗ್ರೆಸ್ ಪಕ್ಷದ ಒಳಗಡೆ ಮನುವಾದಿಗಳಿದ್ದಾರೆ ಅಂತ ನಾನು ಯಾವಾಗಲಿಂದ ಹೇಳ್ತಾ ಇದ್ದೆ. ಅಂತಹ ಮನುವಾದಿಗಳ ಪ್ರೆಷರ್ ಖಾದರ್ ಮೇಲೆ ಬಂತೆ ಗೊತ್ತಿಲ್ಲ ನನಗೆ. ಎನಿವೆ, ಈಗಲಾದರೂ ಈ ಬಗ್ಗೆ ಅವರು ಯೋಚನೆ ಮಾಡಲಿ, ಕಾಂಗ್ರೆಸ್ ಪಕ್ಷ ಯೋಚನೆ ಮಾಡಲಿ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಯೋಚನೆ ಮಾಡಲಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮ ಮುಂದೆ ಹಾಜರಾಗ್ತೀನಿ. ನಾನು ನಿಜವಾಗಿ ನಿಮ್ಗೆ ಹೇಳ್ತೀನಿ, ನಾನು ಪಾಪ್ಯುಲರ್ ಸ್ಪೀಕರ್ ಅಲ್ಲ, ನಾನು ಸತ್ಯವನ್ನು ನುಡಿಯುವವನು. ನಾನು ಜನಪ್ರಿಯದ ಅಲ್ಲ, ನನಗೆ ಜನಪ್ರಿಯತೆ ಬೇಕಾಗಿಯೂ ಇಲ್ಲ. ನನ್ನನ್ನು ವಿರೋಧಿಸುವವರು ಹೆಚ್ಚಿದರೂ ಕೂಡ ನಾನು ಮಾತನಾಡುವುದು ಸತ್ಯ. ಆ ಸತ್ಯವನ್ನು ತಮ್ಮ ಮುಂದಿಟ್ಟಿದ್ದೀನಿ. ಎಲ್ಲರೂ ನಮಸ್ಕಾರ, ಶುಭರಾತ್ರಿ. ಮತ್ತೆ ಭೇಟಿಯಾಗೋಣ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಹಾಗೆಯೇ ಸಹಾಯ ಮಾಡಿ. ಸಾಧ್ಯ ಆದರೆ ಬನ್ನಿ ನನ್ನ ಜೊತೆಗೆ ಜೊತೆಯಾಗಿ ಹೆಜ್ಜೆ ಹಾಕೋಣ. ನಮಸ್ಕಾರ.